ವೇದಿಕೆಯಲ್ಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳೇ, ಮೂರು ಜನ ಸನ್ಮಾನ ತಗೊಂಡವರೇ, ನೆರೆದಿರುವ ಎಲ್ಲ ಅವರ ಅಭಿಮಾನಿಗಳೇ, ಕಮಲಶಿಲೆ ಅಭಿಮಾನಿಗಳೇ, ಚಾನ್ಮನೆ ಅಭಿಮಾನಿಗಳೇ, ತುಂಬ ಖುಷಿ ಆಯ್ತು ನನಗೆ. ಯಾಕಂದರೆ ಒಳ್ಳೆ ದೊಡ್ಡ ಕಲಾವಿದರಿಗೆ ಸನ್ಮಾನ ಮಾಡೋದು ಕಾಮನ್, ಎಲ್ಲ ಕಡೆ ಇದ್ದದ್ದು, ಎಲ್ಲ ಕಡೆ. ಈ ಮೂರು ಜನ ಪಾಪದ ಕಲಾವಿದರು. ಪಾಪ ಅಂದರೆ ಅದು ಹೇಳಿ ಅದು ಪ್ರಯೋಜನ ಇಲ್ಲ. ಹೊಸಂಗಡಿ ಲಕ್ಷ್ಮಣ್ ಭಂಡಾರರು ನಮ್ಮ ಮೇಳದಲ್ಲಿ ಬಾ ಹಾಸಿಗಾರ ಪಾರ್ಟ್, ಒಂದು ರೂಪಾಯಿ ಅಡ್ವಾನ್ಸ್ ತಗೊಂತಿಲ್ಲ, ಲಾಸ್ಟಿಗೆ ಹೋಗೋಪತಿ ಒಂದೇ ಚೆಕ್ ತಗೊಂಡೋಗೋದು, ಯಾವುದೇ ದುರಭ್ಯಾಸ ಇಲ್ಲ. ಇಂಥ ಕಲಾವಿದರು ಅವರಿಗೆ ಅವ್ರ ಮಕ್ಕಳಿಗೆಲ್ಲ ಒಳ್ಳೆ ವಿದ್ಯೆ ಕಲಿತು ಹುಷಾರಾಗ್ಲಿಯಪ್ಪ, ದೇವಿ ಅನುಗ್ರಹಿಸಲಿ. ನಮ್ಮ ಮೇಳದ ಸಾಮಾನು ರಿಪೇರಿ ಮಾಡ್ತಾ ಫಸ್ಟಿಗೆ ಒಂದು ಸ್ವಲ್ಪ ದುಡ್ಡು ಅಡ್ವಾನ್ಸ್ ತಗೊಂಡ ಕಡೆಗೆ ಒಂದೇ ಸಲ ಒಂದು ಚೆಕ್ ತಗೊಳ್ಳೋದು. ಇಂಥವ್ರು ಸಿಕ್ಕು ತುಂಬ ಅಪರೂಪ. ಇನ್ನು ಕೃಷ್ಣಗಾಣಿಗ ಅವು ಅವನು ಅಷ್ಟೇ, ಫಸ್ಟಿಗೊಂದು ಗಂಡಂತರಿದ್ರೆ ಬಾವಿ ತೋಡೋಕೆ ಬೋರ್ವೆಲ್ ತೋಡೋಕೆ ಅಂದರೆ ಸ್ವಲ್ಪ ದುಡ್ಡು ತಗೊಂಡ, ಎರಡನೇ ಲಾಸ್ಟಿಗೆ ಒಂದೇ ಚೆಕ್ ತಗೊಂಡೋಗೋದು. ಅವನಿಗೂ ಅಷ್ಟೇ, ಶ್ರೀ ಪಾರ್ಟ್ನಲ್ಲಿ ಕಮಲಶೀಲ ಕ್ಷೇತ್ರ ಮಾತ್ಮೆಯಲ್ಲಿ ಪಿಂಗಳೆ ಪಾರ್ಟ್ ಮಾಡೋದು ಒಂದು ಅಷ್ಟು ಲಾಯ್ಕ್. ನಾನು ಆಟ ನೋಡೋಕೆ ಹೋದ ಅವನು ಪಿಂಗಳೆ ಪಾರ್ಟ್ ನೋಡ್ಕೊಂಡು ಹೋಗೋದು ನಾನು, ಅಷ್ಟು ಒಳ್ಳೆ ಕಲಾವಿದ. ಯಾವುದೇ ದುರಭ್ಯಾಸ ಇಲ್ಲ, ಮನೆಗೆ ಬೋರ್ವೆಲ್ ತೆಗೆದು ಸಣ್ಣವನು ಮನೆ ಕಟ್ಕೊಂಡು ಜೀವನ ಮಾಡ್ತಾ ಇದ್ದ. ಇನ್ನು ಹಾಸಿಗಾರ ನನ್ನೊಂದು ಕಳಕಳಿಯಿಂದ ಪ್ರೇಕ್ಷಕರಲ್ಲಿ ವಿನಂತಿ, ಯಾಕಂದರೆ ಇವತ್ತು ನಾವು ಅವನಿಗೆ ಖರ್ಚಿಗೆ ಒಂದು ಲಕ್ಷ ಬೇಕು ಇದಕ್ಕೆ. ಅವನು ಎಷ್ಟು ಕಲೆಕ್ಷನ್ ಮಾಡ್ರು ಆ ಕೈಯಿಂದ ಮತ್ತೆ ಪುನಃ ಬರೋ ವರ್ಷ ಹಾಲಾಡಿ ಮಾಡಿದಾಗ ಅಡ್ವಾನ್ಸ್ ತಗೊಂಡು ಕಲಾವಿದರು ದುಡ್ಡು ಕೊಡ್ತು ನನಗೆ ಗೊತ್ತಿಲ್ಲ. ಎಲ್ಲರೂ ಅವನಿಗೆ ಹೆಚ್ಚು ಕಡಿಮೆ ಆದ್ರೆ ನಾವು ಒಂದು ಸಣ್ಣ ಅಮೌಂಟ್ ಅವನಿಗೆ ಒಂದು ಐದು ಸಾವಿರ ಕೊಟ್ಟಿದ್ದೆ ಅವನಿಗೆ. ಯಾಕಂದ್ರೆ ಅವನ ಕಷ್ಟ ಕಂಡು ನನಗೆ ಬೇಜಾರಾಯ್ತು. ಈಗ ಅವನಿಗೆ ಇನ್ನೊಂದು ಐದು ಸಾವಿರ ನಾನು ಕಮಲಶಿಲೆ ದೇವಸ್ಥಾನ ಲೆಕ್ಕದ ಕೊಡ್ತೆ. ಹಾಂ, ಎಲ್ಲರೂ ಸಹಾಯ ಮಾಡಿ ಅವನಿಗೆ, ಯಾಕಂದರೆ ಅವನ ಕೈಯಿಂದ ಕಳ್ಕೊಂಡು ಮತ್ತೆ ಪುನಃ ಬರುವ ವರ್ಷಕ್ಕೆ ಅವ್ನು ಸಾಲದ ಬೆಳೆದ ಬಿದ್ಕೊಂಡು ಬೇಡ. ದೇವಿ ಎಲ್ಲರೂ ಒಳ್ಳೇದು ಮಾಡಲಿಯಪ್ಪ, ಒಳ್ಳೆ ಒಳ್ಳೆ ಗುಣನಡತೆ ಕಲೀನಿ. ಯಾವುದೇ ಕಲಾವಿದರು ಮೂರು ಜನ ಇವ್ರಿಗೆ ಹಾಗೆ ಯಾವುದೇ ದುರಭ್ಯಾಸ ಕಲಿಬೇಡಿ. ಕಲಾವಿದರಿಗೆ ಒಳ್ಳೆ ಸಂಬಳ ಈಗ ಮಳೆಗಾಲ ಆರು ತಿಂಗಳು ಸುಮ್ಮನೆ ಕೂತ್ಕೊಂಡ್ಬೇಡಿ ಮನೆಗೆ. ಒಳ್ಳೆ ಕೋಲಾಟ ಮತ್ತೊಂದು ಮತ್ತೊಂದು ಬೆಂಗಳೂರಂಥ ಪ್ರದೇಶದಲ್ಲಿ ಎಲ್ಲೋ ಎಲ್ಲೋದ್ರೂ ನಿಮ್ಗೆ ಗೌರವ ಇತ್ತು, ಆ ಗೌರವವನ್ನು ಉಳಿಸ್ಕೊಳ್ಳಿ. ಯಾವುದೇ ದುರಭ್ಯಾಸ ಕಲಿಬೇಡಿ. ಟೆನ್ಷನ್ ಆದರೆ ಭಗವದ್ಗೀತೆ ಓದಿ, ರಾಮಾಯಣ ಓದಿ. ಯಾವುದೇ ಟೆನ್ಷನ್ ಆದರೆ ದುರಭ್ಯಾಸವನ್ನು ಕಲಿಬೇಡಿ. ಜಗನ್ಮಾತೆ ನಿಮ್ಗೆ ಎಲ್ಲರಿಗೂ ಒಳ್ಳೇದು ಮಾಡಲಿಯಪ್ಪ. ನಿಮ್ಮ ಮಕ್ಕಳೆಲ್ಲ ಒಳ್ಳೆ ವಿದ್ಯೆ ಕಲ್ತು ಒಳ್ಳೆ ಹುಷಾರಾಗ್ಲಿಯಪ್ಪ.